ಏನೇ ಬೆಟ್ಟಳ್ಳಿ ಅಂತ ಇದೆ ಹೆಸರು. ಹಾಂ, ಬೆಟ್ಟಳ್ಳಿ. ಹಾಂ, ನಾಗ ಹೆಸರು ಅದು ಹಾಂ, ನೋಡಿ ನಾಗರಾಜು ಅಂದ್ಬಿಟ್ಟು.
ನಾಗರಾಜು.
ಸೊ ಇದೇನು ಬೆಟ್ಟಳ್ಳಿ ಅಂತ ಹೆಸರಿದೆ. ಇದೊಂದು ಕಂಸಾಳೆನ ಬಿಟ್ಟು ಹೊರ್ಟೋಗಿದ್ದಾರೆ. ಸೊ ಈ ಕಂಸಾಳೆ ಸಿಕ್ಕಿರ್ತದೆ. ದಯವಿಟ್ಟು ಈ ನಾಗರಾಜನವರು ಒಂದು ದೂರವಾಣಿ ಸಂಖ್ಯೆ ಹಾಕ್ತೀನಿ, ಸಂಪರ್ಕ ಮಾಡಿ. ಸೊ ಇದು ವಾಸ್ತವ ಬಂದು ಈ ಕಂಸಾಳೆ ಸಂಬಂಧಿತ ಸ್ವಲ್ಪ ಯಾಕೆ ಈ ಥರ ಬಿಟ್ಟೋದ್ರಿ ಅಂತಕ್ಕಂಥದ್ದು ನಮಗೊಂದು ಹೇಳಿಕೆ ಬೇಕಾಗತ್ತೆ. ಯಾಕೆಂದರೆ ಈ ರೀತಿ ಏನೋ ಮಹದೇಶ್ವರನ ಈ ಒಂದು ಕಂಸಾಳೆನ ಸುಮ್ಮನೆ ಎಲ್ಲಂದ್ರಲ್ಲಿ ಇಟ್ಬಿಟ್ಟು ಹೊಂಟೋದ್ರೆ ಅದಕ್ಕೊಂದು ಅರ್ಥವಿರಲ್ಲ. ಆದ್ದರಿಂದ ನೋಡಿ, ತಮ್ಮ ಒಂದು ಜೋಳಿಗೆ ಮತ್ತು ಈ ಒಂದು ಕಂಸಾಳೆ ಎರಡೂ ಸಿಕ್ಕಿದೆ. ಸೊ ಈ ಒಂದು ಮಾಹಿತಿಯನ್ನು ಪಡೆದಿರ್ತೀನಿ. ಇದನ್ನು ನಾನು ಬಹುಶಃ ಇದು ದೇವಸ್ಥಾನದ ಮೈಕ್ ರೂಮ್ ಏನಿದೆ, ಸೊ ಅಲ್ಲಿಗೆ ನಾನು ವಿತರಿಸಿರ್ತೀನಿ. ತಾವು ಬಂದು ಪಡೆದುಕೊಂಡು ಹೋಗ್ಬೋದು. ಸೊ ಇದನ್ನು ಮೈಕಲ್ಲಿ ಸಾರಿದಾರಂತೆ ಒಂದ್ಸಲ, ಈ ಕಂಸಾಳೆನ ಮೈಕಲ್ಲಿ ಸಾರಿದ್ದಾರೆ. ಸೊ ಈಗ ನಮಗೆ ಅಂತರ್ಗಂಗೆ ಸಿಕ್ಕಿರ್ತದೆ. ನೋಡಿ, ಇಲ್ಲೊಂದು ಹುಡುಗ ಇದ್ದಾನೆ, ಬರೀ ಕಡೆ ಹಾಕೋ, ಶರ್ಟ್ ಹಾಕೋ. ಸೊ ಈ ಹುಡುಗ ಮಂಡ್ಯದ ಹುಡುಗ ಇವನು. ಇವನ ಹತ್ರ ಈ ಕಂಸಾಳೆ ಇತ್ತು. ಕೇಳಿದ್ರೆ ಇಲ್ಲ ನನಗೆ ಕೊಟ್ಟೋದ್ರು ಅವರು, ಕೊಟ್ಬಿಟ್ಟು ಹೋದವರು ಮತ್ತೆ ಸಿಕ್ನಿಲ್ಲ ಅಂತ ಹೇಳ್ತಾನೆ ಮಂಡ್ಯದ ಹುಡುಗ. ಇವನ ಮುಖ ತೋರಿಸಲ್ಲ. ಸೊ ಇವನೊಂದು ಫೋಟೋ ಮಾತ್ರ ಹೊಡ್ಕೊಂಡಿರ್ತೀನಿ. ಸೊ ಈ ರೀತಿ ಕಂಸಾಳೆ ಸಿಕ್ಕಿರ್ತದೆ. ದಯವಿಟ್ಟು ಮಲೆ ಮಹದೇಶ್ವರನ ದೇವರ ಗುಡ್ಡರು ಈ ವಿಡಿಯೋನ ಸ್ವಲ್ಪ ಸಂಬಂಧಪಟ್ಟಂಥವ್ರಿಗೆ ತಲುಪಿಸಿ. ಯಾಕೆಂದರೆ ನಮ್ಮ ವಿಡಿಯೋಗಳನ್ನ ನಮ್ಮ ಸಾಕಷ್ಟು ಜನ ದೇವರ ಗುಡ್ಡರು ಸಹ ನೋಡ್ತಾ ಇರ್ತಾರೆ. ನೋಡಿ, ಇಲ್ಲಿ ನೋಡಿ, ತಾವು ವೀಕ್ಷಣೆ ಮಾಡ್ಬೋದು, ಕಂಸಾಳೆ ಸಿಕ್ಕಿದೆ. ಇದನ್ನು ನಮ್ಮ ದೇವಸ್ಥಾನದ ಮೈಕ್ ರೂಮ್ಗೆ ವಿತರಿಸ್ತಾ ಇದ್ದೀವಿ. ಸೊ ಈಗ ನಾವು ಅಂತರ್ಗಂಗೆಯಲ್ಲಿ ನಾವು ಕರ್ತವ್ಯ ಮಾಡ್ಬೇಕಾದ್ರೆ ಈ ಹುಡುಗ ಬಂದು ಇಲ್ಲಿ ಸ್ನಾನ ಮಾಡಬೇಕಾದ್ರೆ ಸೊ ನಮಗೆ ಸಿಕ್ಕಿರ್ತಾನೆ. ಸೊ ಇಲ್ಲಿ ಯಜಮಾನ್ರು ಒಬ್ಬರು, ಸರ್ ದೇವಸ್ಥಾನದ ಕಂಸಾಳೆ ಇಟ್ಕೊಂಡಾನೆ ಸರ್ ಇವನು ಅಂತಂದ್ಬಿಟ್ಟು ಇಲ್ಲಿ ನಮ್ಗೆ ಒಂದು ಸಂದೇಶ ಕೊಟ್ಟಿರ್ತಾರೆ. ಸೊ ಇವರೊಂದು ಹೇಳಿಕೆ ಮೇರೆಗೆ ಈ ಒಂದು ಕಂಸಾಳೆಯನ್ನು ವಶಪಡಿಸಿಕೊಂಡು ಇದು ದೇವಸ್ಥಾನದ ಏನು ನಮ್ಮ ಮೈಕ್ ರೂಮ್ ಏನಿದೆ ಅಲ್ಲಿಗೆ ವಿತರಿಸ್ತಕ್ಕಂಥ ಕಾರ್ಯವನ್ನು ಮಾಡಿರ್ತೀನಿ. ನೀನು ಕೊಟ್ಬಿಟ್ಟು ಹೊಂಟೋದ್ರಾ?
ಹ್ಞೂ, ರಾತ್ರಿ 10 ಗಂಟೆ ಅಲ್ಲ, 9:30 8:30 ಅಷ್ಟರಲ್ಲೆಲ್ಲ ಕರ್ಣ ದೇವಸ್ಥಾನದ ಒಳಗಡೆ ಹೋಯ್ತಿದ್ರು.
ಹಾಂ. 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 ಕೊಟ್ಬಿಟ್ಟು ಹೋದ್ರಾ?
ಹ್ಞೂ, ಕೊಟ್ಬಿಟ್ಟೋದ್ರು.
ಹ್ಞೂ, ಸರಿಯಪ್ಪ, ಆಯ್ತು, ಅವ್ರು ಬಂದು ಇಸ್ಕೊಳ್ಳಿ. ನೋಡಿ, ಬೆಟ್ಟಳ್ಳಿ ನಾಗರಾಜನವರು ಈ ಹುಡುಗನ ಕೈಲಿ ಈ ಥರ ಕಂಸಾಳೆ ಕೊಟ್ಟೋದ್ರು ಅಂತ ಹೇಳ್ತಾ ಇದ್ದಾನೆ. ಸತ್ಯ ಎಷ್ಟು ಸುಳ್ಳೆಷ್ಟು ಗೊತ್ತಿಲ್ಲ. ಮುಖ ಬೇಡ ಬಿಡೋಣ, ಚಿಕ್ಕ ಹುಡುಗ, ಏನಂತ ಗೊತ್ತಿಲ್ಲ. ಒಟ್ಟು ಒಂದೊಂದು ಫೋಟೋ ಹೊಡೆದಿಟ್ಕೊಂಡಿರ್ತೀನಿ. ಈಗ ಕಂಸಾಳೆನ ನಮ್ಮ ಮೈಕ್ ಸೆಕ್ಷನ್ ಮೈಕ್ ರೂಮ್ಗೆ ವಿತರಿಸಿರ್ತೀನಿ. ಸೊ ಸಂಬಂಧಪಟ್ಟವರು ಈ ಹಿಂದೆ ಏನೋ ಇಲ್ಲಿ ಮೈಕ್ನಲ್ಲಿ ಕೂಗ್ಸಿದ್ರಂತೆ, ದಯವಿಟ್ಟು ಈ ಕಂಸಾಳೆನ ಬಂದು ಪಡೆಯತಕ್ಕದ್ದು. ಮಡಗುಡಿ ಅಣ್ಣಲ್ಲಿ. ಸೊ ಲಾಸ್ಟ್ ಟೈಮು ಇದೇ ಥರ ಒಬ್ಬರು ಪರ್ಸು ಮತ್ತು ಹಣವನ್ನು ಕಳ್ಕೊಂಡಿರ್ತಾರೆ. ಸೊ ಅದನ್ನು ಇದೇ ಮೈಕ್ ಸೆಕ್ಷನ್ ಈ ರೂಮ್ಗೆ ತಂದು ಕೊಟ್ಟು ವಾರಸುದಾರರು ಬಂದು ಪಡೆದುಕೊಂಡು ಹೋಗಿರ್ತಾರೆ. ಸೊ ಅದೇ ರೀತಿ ಒಂದು ನಾಲ್ಕು ಜನಕ್ಕೆ ಭಕ್ತಾದಿಗಳಿಗೆ ಅನುಕೂಲ ಆಗಲಿ ಅಂದ್ಬಿಟ್ಟು ಈ ಮಾಹಿತಿನ ತಲುಪಿಸಿರ್ತೀನಿ. ಎಲ್ರಿಗೂ ಒಳ್ಳೆಯದಲ್ಲಿ, ಮಹದೇಶ್ವರ ಎಲ್ರನ್ನೂ ಕಾಪಾಡಲಿ.